ಪ್ರತಿ ವರ್ಷ ಮೇ ಹನ್ನೆರಡರಂದು ವಿಶ್ವದಾದ್ಯಂತ ಆಚರಿಸಲಾಗುವ ವಿಶ್ವ ದಾದಿಯರ ದಿನಾಚರಣೆ ದಿನ. ದಾದಿಯರು ಸಮಾಜಕ್ಕೆ ನೀಡುವ ಕೊಡುಗೆಗಳನ್ನು ಗುರುತಿಸುವ ಸಲುವಾಗಿ ನಡೆಯುವ ಈ ದಿನಾಚರಣೆಯ ಕಾರ್ಯಕ್ರಮ ಬಹುದೊಡ್ಡ ಪ್ರಾಮುಖ್ಯತೆ ಪಡೆದಿದೆ. ಆರೋಗ್ಯ ಸೇವಾ ಕ್ಷೇತ್ರದಲ್ಲಿ ಪರಿಣಾಮಕಾರಿಯಾದ ಶುಶ್ರೂಷಾ ವಿಭಾಗಕ್ಕೆ ದಾದಿಯರದೇ ನೇತೃತ್ವ. ವೈದ್ಯರ ನಿರ್ದೇಶನವನ್ನು ಯಥಾವತ್ತಾಗಿ ಪಾಲಿಸಲು ದಾದಿಯರು ಸಹಕರಿಸುತ್ತಾರೆ. ಫ್ಲಾರೆನ್ಸ್ ನೈಟಿಂಗೆಲ್ ಅವರ ಜನ್ಮದಿನವನ್ನೇ ವಿಶ್ವ ದಾದಿಯರ ದಿನವಾಗಿ ಆಚರಿಸಲಾಗುವುದು. ಸಾವಿರದ ಎಂಟುನೂರ ಐವತ್ನಾಲ್ಕರ ಕ್ರೈಮನ್ ಯುದ್ಧದಲ್ಲಿ ಗಾಯಗೊಂಡ ಸೇನಾನಿಗಳ ಆರೈಕೆ ಮಾಡಿ ಜಗತ್ತಿನಾದ್ಯಂತ ಗೌರವ ಪಡೆದ ನೈಟಿಂಗೆಲ್ ವೃತ್ತಿ ಘನತೆಯನ್ನು ಎತ್ತಿ ಹಿಡಿದ ಅನುಭವಿ ದಾದಿ. ಲಂಡನ್ನ ಪ್ರಮುಖ ಆಸ್ಪತ್ರೆಯಲ್ಲಿ ದಾದಿಯಾಗಿ ಸೇವೆ ಸಲ್ಲಿಸಿದ ಅವರು ಮಾನವೀಯತೆಯ ಪ್ರತಿಪಾದಕರಾಗಿಯೂ ಪ್ರಸಿದ್ಧರು. ಆಧುನಿಕ ನರ್ಸಿಂಗ್ ಶಿಕ್ಷಣದ ಪ್ರಗತಿಗಾಗಿ ಕೊಡುಗೆ ನೀಡಿದ ಫ್ಲಾರೆನ್ಸ್ ನೈಟಿಂಗೆಲ್ ನರ್ಸಿಂಗ್ ವಿಜ್ಞಾನ ಕಾಲೇಜನ್ನು ಸ್ಥಾಪಿಸಿದ್ದಾರೆ. ಶಿರಾ ತಾಲೂಕಿನ ದ್ವಾರನಕುಂಟೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಂಗಳವಾರ ನಡೆದ ವಿಶ್ವ ದಾದಿಯರ ದಿನ ಕಾರ್ಯಕ್ರಮ ಉದ್ಘಾಟಿಸಿ ವೈದ್ಯಾಧಿಕಾರಿ ಡಾಕ್ಟರ್ ತಿಮ್ಮರಾಜು, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕಾರ್ಯದರ್ಶಿ ರಾಮಣ್ಣ, ಆರೋಗ್ಯ ಇಲಾಖೆಯ ಹೇಮಾ ಬುಡೇನ್ ಅಲಿ, ಹಿರಿಯ ಆರೋಗ್ಯ ಕಾರ್ಯಕರ್ತೆ ಡೈಫ್ಲೋರಾ, ಆರೋಗ್ಯ ಇಲಾಖೆಯ ಜಯಲಕ್ಷ್ಮಿ, ಮಂಜುನಾಥ್, ಕಿಶೋರ್, ರಘು, ನಿರಂಜನ್ ಸೇರಿದಂತೆ ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಉತ್ತಮ ಸೇವೆ ಮಾಡಿದ ಹೇಮಾ, ಡೈಫ್ಲೋರಾ, ಬುಡೇನ್ ಅಲಿ ರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಹೆಚ್ಚಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಆಸ್ಪತ್ರೆ, ನಮ್ಮ ಆಸ್ಪತ್ರೆ ಅಲ್ಲ, ಪ್ರತಿಯೊಂದು ಆಸ್ಪತ್ರೆಯಲ್ಲೂ ಸ್ಟಾಫ್ ನರ್ಸ್ ದಾದಿಯರು ಅಥವಾ ಶುಶ್ರೂಷಕರು ಹೆಚ್ಚಿನ ರೀತಿಯಲ್ಲಿ ಸಾರ್ವಜನಿಕ ಸಹ ಸೌಜನ್ಯದಿಂದ ಸಹಕರಿಸಬೇಕು. ಅವರಿಂದ ಗಲಾಟೆ ಮಾಡಬಾರ್ದು. ಅವ ಏನಾಯ್ತಂದರೆ ಕೆಲವು ಪಿ ಎಸ್ ಹೇಳ್ತಾರೆ, ಕೆಲವು ಆಸ್ಪತ್ರೆ ಸಹ ಸ್ಟಾಫ್ ನರ್ಸು ಬ ಹೆಂಗೆ ಹೆಂಗೆ ಮಾತಾಡ್ತಾರೆ ಅಂತ. ಅವರು ಯಾವುದೋ ಒಂದು ಸಿಟ್ಟಿನಾಗ ಮಾತ್ರ ಇಲ್ಲ ಅಂದ್ರೆ, ಬಟ್ ಪ್ರತಿಯೊಂದು ಸ್ಟಾಫ್ ನರ್ಸನ್ನು ಶುಶ್ರೂಷಕರು ಒಳ್ಳೆಯರಾಗಿರ್ತಾರೆ. ಯಾವುದೋ ಅನಿವಾರ್ಯ ಸಂದರ್ಭಗಳಲ್ಲಿ ಈಗ ಏನೋ ನೂರೈವತ್ತು ಇನ್ನೂರು ಜನ ಬಂದಾಗ ಅವರು ಟೆನ್ಷನ್ ಇರ್ತಾರೆ, ಊಟ ಮಾಡಿರಲ್ಲ, ಅವರು ಸುತ್ತ ಆ ಟೈಮಲ್ಲಿ ಸ್ವಲ್ಪ ರೇಗಿರ್ಬೋದು, ಅದನ್ನು ದೊಡ್ಡ ಇಶ್ಯೂ ಮಾಡೋದಲ್ಲ. ಪ್ರತಿಯೊಬ್ಬರು ಶುಶ್ರೂಷಕರು ಅವರು ಪ್ರತಿಯೊಂದು ಭಾಗ ರೋಗಿನ ತಮ್ಮ ರೋಗಿ ಅಂತಲೇ ಭಾವಿಸ್ತಾರೆ. ಅವರು ಏನೋ ಅವನು ಎಷ್ಟೋ ಜನ ಈ ಗರ್ಭಿಣಿಯರಿರ್ಬೋದು, ಬಾಣಂತಿಯರಿರ್ಬೋದು, ಗಾಂಡ್ ಗೂಯ ಗಾಯ ಆಗಿ ಬಂದಿರುತ್ತೆ, ಗಾಯದಲ್ಲಿ ಹುಳ ಬಿದ್ದಿರುತ್ತೆ, ಹುಳ ಬಿದ್ದಿರುತ್ತೆ, ಆ ಮನೆಯವರೇ ಮುಟ್ಟೋದಕ್ಕೆ ಯೋಚನೆ ಮಾಡ್ತಿರ್ತಾರೆ. ಅವ್ರ ಮನೆಯವರೇನೆ, ಅವ್ರ ತಂದೆ ತಾಯಿಗಳು ಅಥವಾ ಮಕ್ಕಳು ಮುಟ್ಟೋಕ್ಕೆ ಯೋಚನೆ ಮಾಡ್ತಾರೆ. ಅಂಥ ಒಂದು ಶುಶ್ರೂಷೆಯನ್ನು ಆರೈಕೆ ದಾದಿಯರು ಮಾಡ್ತಾರೆ, ಹೌದಲ್ಲ? ಅದು ಒಂದು ಆರೈಕೆ, ಅದು ನಮ್ಮ ಒಂದು ಪು ನಾವದು ಪುಣ್ಯ ಅಂದ್ಕೊಂಡಿರ್ತೀವಿ. ಆದ್ರೂ ಅದನ್ನು ನೀವು ಅರ್ಥ ಮಾಡ್ಕೋಬೇಕಾದ್ರೆ ಅದೇ ರೀತಿ ನಮ್ಮ ದಾದಿಯರು ಸ್ಟಾಫ್ ನರ್ಸನ್ನ ಇನ್ನು ಆಸ್ಪತ್ರೆಗೆ ಯಾರೇ ರೋಗಿಗಳು ಬಂದಾಗ ಸೌಜನ್ಯದ ಪ್ರೀತಿಯಿಂದ ಮಾತಾಡಿಸಿ ನಮ್ಮ ಸ್ಟಾಫ್ ನೈಟಿಂಗೆಲ್ ದಾದಿಯರ ದಿನ ಕಾರ್ಯದ ಕಾರ್ಯಕ್ರಮ ಮಾಡಿದ್ದಕ್ಕೆ ಯಶಸ್ವಿ ಆಗುತ್ತೆ ಅಂತ ಕೇಳ್ತಿದ್ದೀನಿ.
ಅವರ ಪೇಷಂಟ್ ಅವರ ಇದರಿಂದ ಬರ್ತಾರೆ, ಅವರು ನಮ್ಮ ಕಾಯಿಲೆ ಇದೆ, ನಮ್ಗೆ ವಾಸಿ ಮಾಡ್ಬೇಕಂತ ಬರ್ತಾರೆ. ಎಷ್ಟೋ ಜನ ಕೋಪದಿಂದ ಬರ್ತಾರೆ. ಅಂದರೆ ನಾವು ಆ ಪೇಷಂಟ್ಗಳನ್ನ ನಾವು ಅವ್ರ ಜಾಗದ ನಿಂತು, ಅವ್ರ ಸಂಬಂಧಿಕರಾಗಿ ಅವ್ರ ಜಾಗದ ನಿಂತ ಯೋಚನೆ ಮಾಡಿ ಅವರಿಗೆ ನಾವು ಕೇರ್ ಅಥವಾ ಅವ್ರಿಗೆ ಚಿಕಿತ್ಸೆ ಕೊಡೋದ್ರಿಂದ ಅರ್ಧ ಸಮಸ್ಯೆ ಬಗೆಹರುತ್ತೆ. ಮತ್ತು ಅವರ ಸಮಸ್ಯೆ ಏನಿದೆಯೋ ಅದು ಗಂಭೀರವಾಗಿದೆಯೋ ಇಲ್ಲ ಅಂತ ಅವ್ರನ್ನ ಅವ್ರಿಗೆ ಅರ್ಥವಾಗೋ ಭಾಷೆ ನಿಧಾನಕ್ಕೆ ಸಮಾಧಾನವಾಗಿ ಹೇಳಿದರೆ ಆಸ್ಪತ್ರೆ ಆಗಲಿ ಯಾವುದಾಗಲಿ ಯಾವುದೇ ಸಮಸ್ಯೆ ಆಗೋದಿಲ್ಲ. ಮತ್ತು ತಿಮ್ರಾಜ್ ಸರ್ ಹೇಳ್ದಂಗೆ ಈ ಸಾರ್ವ ಶುಶ್ರೂಷಕ ವೃತ್ತಿ ಇದೆಯಲ್ಲ, ಒಂದು ಅತ್ಯುತ್ತಮ ವೃತ್ತಿ. ಈ ಒಂದು ಆಸ್ಪತ್ರೆ ಯಾವ ಒಂದು ಮನೆ ಹೇಗೆ ಚೆನ್ನಾಗಿರ್ಬೇಕನ್ನೋಕೆ ಯಜಮಾನರಿಗೆ ಒಂದು ಆಸ್ಪತ್ರೆ ಅಷ್ಟೇ ಚೆನ್ನಾಗಿರ್ಬೇಕಂದ್ರೆ ಒಬ್ಬ ಶುಶ್ರೂಷ ಅಧಿಕಾರಿಗಳು ಚೆನ್ನಾಗಿರ್ಬೇಕು, ಅಲ್ಲಿ ಕೆಲಸ ಮಾಡೋ ಚೆನ್ನಾಗಿರ್ಬೇಕು. ಒಂದು ಹಾಸ್ಪಿಟ್ಲು ಹೆಸರು ಬರ್ಬೇಕಂದ್ರೆ ಶುಶ್ರೂಷಕಗಳು ಚೆನ್ನಾಗಿ ಮತ್ತು ಅಲ್ಲಿರುವ ಎಲ್ಲ ನೌಕರರು ಅವ್ರ ಸಹಕಾರ ನೋಡಿಕೊಡೋದ್ರಿಂದ ಆ ವೃತ್ತಿಗೆ ಒಳ್ಳೆಯ ಗೌರವ ಬರುತ್ತೆ ಮತ್ತು ಆ ಆಸ್ಪತ್ರೆಗೂ ಚೆನ್ನಾಗಿರುತ್ತೆ. ನಾವು ಯಾವಾಗ ಅದನ್ನು ನಾವು ನಮ್ಮ ವೃತ್ತಿಲಿ ಅಳವಡಿಸ್ಕೊಂಡು ಶಾಂತಿ, ಸಹನೆ ಮತ್ತು ಪ್ರಾಮಾಣಿಕವಾಗಿ ನಮ್ಮ ವೃತ್ತಿನ ಗೌರವ ಗೌರವದಿಂದ ಕಾಣ್ತೀವೋ ಅವಾಗ ನಮ್ಮ ನಾವು ಕೆಲಸ ಮಾಡೋ ವೃತ್ತಿಯಲ್ಲಿ.
ಮೊದಲನೇದಾಗಿ ತಾಳ್ಮೆ ಇರಬೇಕು. ಬಂದಂಥ ತಾಳ್ಮೆಯಿಂದ ಒಬ್ಬ ಡಾಕ್ಟ್ರಿಗೆ ಅವರೆಷ್ಟು ತಾಳ್ಮೆ ಇರ್ತಾರೋ ಆ ಪೇಷಂಟೂ ಅಷ್ಟೇ ತಾಳ್ಮೆ ಇದ್ದರೆ ಅವರು ಒಳ್ಳೆಯ ಹೆಚ್ಚಿನ ಸಹಕಾರ ಕೊಡ್ತಾರೆ. ಇವತ್ತು ನಮ್ಮ ದಾರನಕುಂಟೆ ಆಸ್ಪತ್ರೆಯಲ್ಲಿ ಒಂದು ಗೈದಲ್ಲಿರುವಂಥ ಆಸ್ಪತ್ರೆ ಹೆಚ್ಚಿನ ಇವತ್ತು ತಿಮ್ರಾಜ್ ಡಾಕ್ಟ್ರ್ ಅಂದರೆ ಒಳ್ಳೆಯ ಒಂದು ನೀಟಾಗಿ ಯಾವುದೇ ಒಂದು ಗಲೀಜಿಲ್ದಂಗೆ ಒಂದು ನೀಟಾಗಿ ಆಸ್ಪತ್ರೆಯನ್ನು ಅಳವಡಿಸ್ಕೊಂಡವ್ರೆ. ಅವರಿಗೆ ನಾನು ನಮ್ಮ ದಾರುಗುಂಟೆ ಗ್ರಾಮ ಪಂಚಾಯತಿಯ ಪರವಾಗಿ ಅವರಿಗೆ ತುಂಬ ಹೃದಯದ ವಂದನೆಗಳನ್ನು ತಿಳಿಸ್ತಾ, ಹಾಗೂ ಆಶಾ ಕಾರ್ಯಕರ್ತರು ಹೆಚ್ಚಿನದಾಗಿ ಅವರು ಸಹ ಕೆಲಸ ಮಾಡ್ತಾಯಿದ್ದಾರೆ. ಅವರು ಜವಾಬ್ದಾರಿಯುತವಾಗಿ ಮನೆ ಮನೆಗೆ ಹೋಗಿ ಭೇಟಿ ನೀಡ್ತಾ ಇರ್ತಾರೆ. ಆಗ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಸಹ ನಮ್ಮ ಸುರೇಶ್ ಸರ್ ಆಗಿರ್ಬೋದು, ನಮ್ಮ ರಘು ಸರ್ ಆಗಿರ್ಬೋದು, ಎಲ್ಲರೂ ಹೆಚ್ಚಿನ ಸಹಕಾರ ಕೊಡ್ತಾರಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.